ಕಂಪ್ಲಿ ತಾಲೂಕು ಕಂಪ್ಲಿ ಹೋಬಳಿ ನೆಲೋಡಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಒಂದೂರ ಮೂವತ್ಮೂರು ಬಾರ್ ಬಿ ಪೈಕಿ ಐದು ಎಕರೆ ಎಪ್ಪತ್ತೆರಡು ಸೆಂಟ್ಸ್ ಜಮೀನಿನಲ್ಲಿ ಬಿ ಒನ್ ನಾಲ್ಕು ಎಕರೆ ಹತ್ತೊಂಬತ್ತು ಸೆಂಟ್ಸ್ ಗುರುತಿಸಿ ಸರ್ಕಾರಿ ಜಾಗವನ್ನ ಬಡಜನರಿಗೆ ಮನೆ ಪಟ್ಟ ಹಾಗೂ ವಸತಿಹೀನರಿಗೆ ಅನುಕೂಲ ಮಾಡಿಕೊಡುವಂತೆ ಕರ್ನಾಟಕ ಮಾದಿಗರ ರಕ್ಷಣಾ ವೇದಿಕೆ, ಕರ್ನಾಟಕ ಜನಶಕ್ತಿ ಹಾಗೂ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಡೆಪ್ಯೂಟಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಮಾದಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಕರಿಯಪ್ಪ ಗುಡಿಮನಿ, ಕಂಪ್ಲಿ ತಾಲೂಕಿನ ನೆಲೋಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಜಾಗವನ್ನ ಪತ್ತೆ ಮಾಡಿ ಬಡವರಿಗೆ, ವಸತಿಹೀನರಿಗೆ ನೀಡಬೇಕೆಂದರು.
ಈ ದಿನ ನಾವು ಕಂಪ್ಲಿ ತಾಲೂಕು ಕಚೇರಿ ಮುಂದ್ಗಡೆ ಕಂಪ್ಲಿ ತಾಲೂಕು ನೆಲ್ಲೂಡಿ ಗ್ರಾಮದ ಸರ್ಕಾರಿ ಜಮೀನು ನಾಲ್ಕು ಎಕರೆ ಹತ್ತೊಂಬತ್ತು ಸೆಂಟ್ಸು, ಅದು ನೂರ ಮೂವತ್ತ್ಮೂರು ಸರ್ವೆ ನಂಬರ್ನಲ್ಲಿ ಇರುವಂಥ ಜಾಗ. ಅದನ್ನು ಪತ್ತೆ ಮಾಡಿ ಬಡಹೀನ ಬಡಹೀನರಿಗೆ ಮತ್ತು ವಸತಿಹೀನರಿಗೆ ಮತ್ತು ವಸತಿ ಜಾಗ ಇಲ್ಲದವರಿಗೆ ಪಟ್ಟ ಕೊಡಬೇಕು, ಜಾಗಕ್ಕೆ ಆದೇಶ ನೀಡಬೇಕು ಮತ್ತು ಪತ್ತೆ ಹಚ್ಚಿ ವಸತಿಹೀನರಿಗೆ ಜಾಗ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಮತ್ತು ಜನಶಕ್ತಿ, ಕನ್ನಡ ಜನಶಕ್ತಿ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಇವತ್ತಿನ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದರೆ, ವಿವಿಧ ಸಮಸ್ಯೆಗಳ ತಾಲೂಕು ಆಡಳಿತ ಇದರಲ್ಲಿ ಕೆಲವು ಕಾರ್ಯಕಲಾಪಗಳು ನಡುವೆ ಇದು ಮೂಲೆ ಗುಂಪಾಗಿದೆ. ನಾವು ಮನೆ ಕೊಟ್ಟ ಪತ್ರ ಇದುವರೆಗೆ ಅದನ್ನು ಕ್ರಮ ತಗೊಂಡಿಲ್ಲ. ಕಡ್ಡಾಯವಾಗಿ ತಗೋಬೇಕು. ಮುಂದಿನ ದಿನಗಳಲ್ಲಿ ಮತ್ತೆ ಭೀಕರವಾದ ಹೋರಾಟವನ್ನು ನಾವು ಹಾಕ್ಯಂಬಕ ನಮಗೆ ಅವಕಾಶ ಅನುಕೂಲ ಮಾಡಿಕೊಡಬಾರ್ದು, ನ್ಯಾಯ ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಆದರೆ ಸರ್ವೆ ಆಫೀಸ್ನಲ್ಲಿ ವಿವಿಧ ರೀತಿಯಲ್ಲಿ ಸಿಬ್ಬಂದಿ ಕೊರತೆ ಇದೆ, ಅಲ್ಲಿ ಅಲ್ಲಿ ಕೂಡ ಸಮಸ್ಯೆ ಆಗಿದೆ. ಇನ್ನೂ ಸಮಸ್ಯೆ ಅದು ಸರ್ವೆ ಮಾಡೋಕೆ ಅದು ಆಗ್ತಾ ಇಲ್ಲ. ಹಾಗಾಗಿ ಅತಿ ಜರೂರು ಮಾನ್ಯ ತಹಸೀಲ್ದಾರ್ ಕಡೆಯಿಂದ ಅದು ಸರ್ವೆ ಮಾಡೋದಕ್ಕೆ ಆದೇಶ ನೀಡಬೇಕು. ಪೊಲೀಸ್ ರಕ್ಷಣೆಯೊಂದಿಗೆ, ತಾಲೂಕು ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ, ಕಂದಾಯ ನಿರೀಕ್ಷಕರ ನೇತೃತ್ವದಲ್ಲಿ ಅದು ನಡೀಬೇಕಾಗಿದೆ. ವಸತಿಹೀನರಿಗೆ ಜಾಗ ಕೊಡುವವರೆಗೆ ನಾವು ಹೋರಾಟವನ್ನು ಕೈ ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಭೂಮಿಗಾಗಿ ಕೂಡ ನಾವು form fifty seven, fifty three ಮತ್ತು ಫಿಫ್ಟಿ ಹಾಕಿರುವಂಥ ಜನಗಳಿಗೆ ಕೂಡ ಭೂಮಿ ಹೋರಾಟವನ್ನು ನಾವು ಹಮ್ಮಿಕೊಳ್ತಿದ್ದೀವಿ, ಬಿಡೋದಿಲ್ಲ ಕೂಡ. ಯಾಕಂದರೆ ಇಲ್ಲಿವರೆಗೆ ನಾವು ಕಾದಿದ್ದೀವಿ, ಸುಮಾರು ವರ್ಷ ಕಾಲ ಆಯಿತು ಚುನಾವಣೆ ಆಗಿ ಅಧಿಕಾರ ಸರ್ಕಾರ ಬಂದು ಆಯಿತು. ಮಾನ್ಯ ಶಾಸಕರು ಕೂಡ ಇನ್ನೂ ಅದರ ಬಗ್ಗೆ ಕಾಳಜಿ ತಗೊಳ್ತಾ ಇಲ್ಲ. ಅಧಿಕಾರಿಗಳನ್ನು ತಮ್ಮ ಇದರಲ್ಲಿ ಅಧಿಕಾರ ಚಲಾಯಿಸಿ ಅವ್ರನ್ನ ಕೆಲಸ ಮಾಡೋಕೆ ಮಾನ್ಯ ಶಾಸಕರು ಮುಂದೆ ಆಗ್ತಾ ಇಲ್ಲ. ಕಾರಣ ಕೆಲವು ಕೆಲವು ವಿಚಾರಗಳಲ್ಲಿ ವಿಳಂಬ ಧೋರಣೆ ಆಗ್ತಾ ಇದೆ ಮತ್ತು ಸಮಯವನ್ನು ಕಳೆಯದೆ ಜನರ ನಿರೀಕ್ಷೆ ತಕ್ಕಂಗೆ ಕೆಲಸ ಮಾಡೋಕ್ಕೆ ಮಾನ್ಯ ಶಾಸಕರು ಕೂಡ ಮುಂದೆ ಬರಬೇಕು. ಯಾಕಂದರೆ ನಿಮಗೆ ತಕ್ಕಂಗ ಈ ಕೊಪ್ಪಳ ಇದು ಬಳ್ಳಾರಿ ಜಿಲ್ಲೆಯನ್ನು ಕೂಡ ಲೋಕಸಭೆಯಲ್ಲಿ ತುಕಾರಾಮ್ ಅವರನ್ನು ಗೆಲ್ಲಿಸಿದ್ದಾರೆ. ನ್ಯಾಯ ಕೊಡಬೇಕಾದ್ರೆ ನೀವೇ, ಭೂಮಿ ಕೊಡಬೇಕಾದ್ರೆ ನೀವೇ, ವಸತಿ ಕೊಡಬೇಕಾದ್ರೆ ನೀವೇ, ಆರ್ಥಿಕ ಭದ್ರತೆ ಒದಗಿಸಿಕೊಡೋರು ನೀವೇ. ಇದೇ ರೀತಿಯಾಗಿ ಸಮಯವನ್ನು ಕ- ಅನವಶ್ಯಕವಾಗಿ ಅದನ್ನು ಅದು ಕಳೆಯೋದಕ್ಕಿಂತ ಮುಂಚಿತವಾಗಿ ಜನರ ಸಮಸ್ಯೆಗಳ ಆಧರಿಸಿ ನೀವು ಕೆಲಸ ಮಾಡಿ ಜನರಿಗೆ ನ್ಯಾಯ ಕೊಡುವಂಥ ದಿಕ್ಕಿನ ಕಡೆಗೆ ನಮ್ಮ ಶಾಸಕರು ಹೆಜ್ಜೆ ಇಡಬೇಕು. ತಾಸ್ಲ ತಾಲೂಕಾಡಳಿತ ಯತ್- ಯಂತ್ರಾಂಗವನ್ನು ಕೂಡ ಚುರುಕುಗೊಳಿಸಬೇಕು. ನ್ಯಾಯ ಕೊಡೋ ನಿಟ್ಟಿನಲ್ಲಿ ನೀವು ಕೂಡ ಮುಂದೆ ಬರಬೇಕಂತ ಹೇಳ್ಬಿಟ್ಟು ನಾನು ಒತ್ತಾಯಿಸ್ತಾ ಇದ್ದೀನಿ. ಕರಿಯಪ್ಪ ಗುಡಿಮನಿ, ಕರ್ನಾಟಕ.
ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಜನಶಕ್ತಿ ಸಂಘಟನೆಯ ವಸಂತ ಕಹಳೆ, ಭೂಮಿ ವಸತಿ ಹಕ್ಕು ವಂಚಿತರ ಕರ್ನಾಟಕ ಹೋರಾಟ ಸಮಿತಿಯ ನೀಲಪ್ಪ ಪೇಂಟರ್, ಯಲ್ಲಪ್ಪ, ಕುಮಾರ್, ಚೇತನ್, ರಾಕೇಶ್, ಹುಲಗಪ್ಪ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಭೂಮಿ ಸರ್ವೆ ಆಗಲೇಬೇಕು. ವಸತಿ ನೀರು ಈ ಭಾಗದಿರ್ತಕ್ಕಂಥ ಜನಗಳಿಗೆ ವಸತಿ ಜಾಗ ಸಿಗಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು.